ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇಲ್ಲಿ ನೋಡ್ಬೋದು Rajiv Gandhi housing corporation limited. ನೀವು ರಾಜೀವ್ ಗಾಂಧಿ ವಸತಿ ನಿಗಮದ ಕಡೆಯಿಂದ ಮನೆ ಆಗಿರುತ್ತೆ, ಅಂದರೆ ನಿಮ್ಮ ಗ್ರಾಮ ಪಂಚಾಯತ್ ಕಡೆಯಿಂದ ಮನೆ ಅಪ್ರೂವಲ್ ಆಗಿರುತ್ತೆ. ನಿಮಗೆ ಅದರ ಬೆನಿಫಿಷರಿ ನಂಬರ್ ಕೂಡ ಗೊತ್ತಿರುತ್ತೆ, ನಿಮ್ಮ ಹತ್ರ ಇರುತ್ತೆ. ಮಂಜೂರಾದ ಒಂದು ಕಾಪಿ ಕೂಡ ನಿಮಗೆ ನೀಡ್ತಾರೆ. ಅದರಲ್ಲಿ ಒಂದು ಬೆನಿಫಿಷರಿ ಅಂತ ಆರು ಸಂಖ್ಯೆಯುಳ್ಳವಂಥ ಒಂದು ಬೆನಿಫಿಷರಿ ಕೋಡ್ ಇರುತ್ತೆ. ಆ ಕೋಡ್ ಮೂಲಕ ನಿಮ್ಮ ಮನೆಯಲ್ಲಿ ಇದು ಮನೆ ನಿಮ್ಮ ಮನೆ ಜಿ ಪಿ ಎಸ್ ಮಾಡಿಸಿದ್ರಿ ಅಂತಂದ್ರೆ ನಿಮಗೆ ಮನೆ ಬಿಲ್ ಅಕೌಂಟಿಗೆ ಜಮಾ ಆಗಿದೆ ಅಥವಾ ಏನಾಗಿದೆ ಮನೆ ಸ್ಥಿತಿಗತಿ ಅಂತ ನೀವು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಬೋದು ನಿಮ್ಮ ಮೊಬೈಲ್ನಿಂದಲೇ. ಯಾವ ರೀತಿ ಆ ಒಂದು ಸ್ಟೇಟಸ್ನ ನೀವು ಚೆಕ್ ಮಾಡ್ಕೊಳ್ಬೇಕಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಈ ಒಂದು ವಿಡಿಯೋನ ನೀವು ಮಾಹಿತಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಕೆ ಮುಂಚೆ ನಮ್ಮ ಚಾನಲ್ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು, ಒಳ್ಳೆ ಒಳ್ಳೆ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ವಿಡಿಯೋಗಳು ಸಿಗುತ್ತಾ ಹೋಗ್ತದೆ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತಲೂ ಕೂಡ ಕೇಳ್ಕೊಳ್ತೀನಿ, ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಬನ್ನಿ, ಒಂದು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂತ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಒಂದು ನಿಮ್ಮ ಕ್ರೋಮ್ ಬ್ರೌಸರ್ ಮೊಬೈಲಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡಿ. ಓಪನ್ ಮಾಡಿದಲ್ಲಿ ಅಲ್ಲಿ ಬೆನಿಫಿಷರಿ ಸ್ಟೇಟಸ್ ಅಂತ ನೀವು ಸರ್ಚ್ ಮಾಡಿ. ಆದ ತಕ್ಷಣ ಇಲ್ಲಿ Rajiv Gandhi housing corporation limited open direct open ಆಗುತ್ತೆ. ಆದ ನಂತರ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಕೆಳಗಡೆ ನೋಡ್ಬೋದು, ಸೆಲೆಕ್ಟ್ your district ಅಂತ ಬರುತ್ತೆ. ಸೆಲೆಕ್ಟ್ ಮಾಡ್ಕೊಳ್ಬೇಕು ನಿಮ್ಮ ಡಿಸ್ಟಿಕ್ಕು. ಇಲ್ಲಿ ಎಂಟರ್ ಬೆನಿಫಿಷರಿ ಕೋಡ್ ಅಂತ ಬರುತ್ತೆ. ಇಲ್ಲಿ ಆರು ಸಂಖ್ಯೆಯ ಬೆನಿಫಿಷರಿ ಕೋಡ್ನ ಹಾಕಿ ಇಲ್ಲಿ ಮುಂದ್ಗಡೆ ಸಬ್ಮಿಟ್ ಅಂತ ಕೊಟ್ಟಾಗ ಇಲ್ಲಿ ನೋಡ್ಬೋದು ಒಂದು ಫಲಾನುಭವಿಯ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಏನು ಆಧಾರ್ ಅಪ್ಡೇಟ್ ಬಂದು ಆಗಿರುವಂಥದ್ದು ಮತ್ತು ಡಿ ಬಿ ಟಿ ವ್ಯಾಲ್ಯೂಯೇಷನ್ ಮಾಡಿರುವಂಥದ್ದು, ಆರ್ ಡಿ ಅಪ್ಲೋಡ್ ಮಾಡಿರ್ಬೋದು. ಇಲ್ಲಿ ಡೈರೆಕ್ಟ್ ನೀವು ಏನಾದ್ರು ಜಿ ಪಿ ಎಸ್ ಮಾಡಿರ್ತೀರಿ ನೋಡಿ, ಕೆಳಗಡೆ ಜಿ ಪಿ ಎಸ್ ಮಾಡಿರುವಂಥ ಫೋಟೋ ಸಮೇತ ನಿಮಗೆ ತೋರಿಸುತ್ತೆ. ಆ ಫೋಟೋ ಮತ್ತು ಅದರ ಜೊತೆಗೆ ನೀವು ಇಲ್ಲಿ ನಿಮಗೆ ಬ್ಯಾಂಕ್ ಖಾತೆಗೆ ಅಮೌಂಟು ಬಿಡುಗಡೆ ಆಗಿದೆ ನಿಗಮ ಕಡೆಯಿಂದ ಅನ್ನೋದು ಕೂಡ ನೀವು ನೋಡ್ಕೊಳ್ಬೋದು. ಇಲ್ಲಿ ನಾಲ್ಕು ಕಂಪ್ಲೀಟ್ ಆಗ್ಬೇಕಂದ್ರೆ ಇನ್ನೊಂದು ಫೋಟೋಸ್ ನೀವು ಜಿ ಪಿ ಎಸ್ ಮಾಡ್ಕೊಳ್ಳಿ ಅಂತ ಇಲ್ಲಿ ತೋರಿಸ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಿಮಗೆ ಇಲ್ಲಿ ಕೆಳಗಡೆ ನೀವು ಇಲ್ಲಿ ಎಷ್ಟು ಅಮೌಂಟು ನಮಗೆ ಜಿ ಪಿ ಎಸ್ ಮಾಡಿದ್ದು ಜಮಾ ಆಗಿದೆ. ಮೊದಲಿಗೆ ನೋಡಿ, ಒಂದು ರೂಪಾಯಿ ಹಾಕಿ ನೋಡುತ್ತೆ ನಿಗಮ ಇವರು ಒಂದು ಎಲ್ಲ ಅಕೌಂಟಿಗೆ ಡೆ ಅಮೌಂಟ್ ಕ್ರೆಡಿಟ್ ಆಗುತ್ತಾ ಇಲ್ಲ ಅಂತ. ಒಂದು ರೂಪಾಯಿ ಹಾಕಿದ ಮೇಲೆ ಇಲ್ಲಿ ಸಕ್ಸಸ್ ಆಗಿದೆ. ಇಲ್ಲಿ ಸಕ್ಸಸ್ ಆಗಿರುವಂಥ ರಿಮಾರ್ಕ್ಸ್ ಕೂಡ ತೋರಿಸ್ತದೆ. ಮತ್ತು ಬ್ಯಾಂಕ್ ಯಾವುದು, ಕ್ರೆಡಿಟ್ ಯಾವ ಬ್ಯಾಂಕಿಗೆ ಆಗಿದೆ, ಇಲ್ಲಿ ಆಗಿರುವಂಥ ಫೇಲ್ಯೂರ್ ಆಗಿದೆ, ಸಕ್ಸಸ್ ಆಗಿದೆ ಅನ್ನೋದು ಕೂಡ ಇಲ್ಲಿ ತೋರಿಸ್ತದೆ. ಯಾವ ದಿನಾಂಕದಂದು ಬ್ಯಾಂಕಿಗೆ ಖಾತೆ ಡ್ರೆ ಕ್ರೆಡಿಟ್ ಆಗಿದೆ ಅಂತ ಮತ್ತು ರಿಲೀಸ್ ಎಷ್ಟಾಗಿದೆ ಅಮೌಂಟ್ ಅಂತ ಕೂಡ ತೋರಿಸ್ತದೆ. ಮತ್ತು ಎಫ್ ಟಿ ಆರ್ ಡೇಟ್ ತೋರಿಸ್ತದೆ, ಆದರೆ ಎಫ್ ಟಿ ಆರ್ ನಂಬರ್ ಕೂಡ ತೋರಿಸ್ತದೆ. ಎಷ್ಟು ವೀಕ್ನಲ್ಲಿ ನಿಮಗೆ ಪೇಮೆಂಟ್ ಆಗಿದೆ ಅನ್ನೋದು ಕೂಡ ಇಲ್ಲಿ ಸಂಪೂರ್ಣವಾಗಿ ತೋರಿಸ್ತದೆ ಸ್ನೇಹಿತರೆ. ಅದಕ್ಕಾಗಿ ನೀವು ಸ್ವತಃ ನಿಮ್ಮ ಮೊಬೈಲ್ನಲ್ಲೇ ಈ ರೀತಿ ಚೆಕ್ ಮಾಡ್ಕೊಳ್ಬೋದು. ಈಸಿಯಾಗಿರುತ್ತೆ ಮೆಥಡು. ನೀವು ಕೂಡ ಏನಾದರೂ ಬೆನಿಫಿಷರಿ ಕೋಡ್ ಇತ್ತು ಅಂದ್ರೆ ನಿಮಗೆ ಚೆಕ್ ಮಾಡಲಿಕ್ಕೆ ಬರುತ್ತೆ ಸ್ನೇಹಿತರೆ. ಇಲ್ಲ ಅಂತಂದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಮತ್ತು ನಂಬರ್ಗಳು ಹಾಕಿ ಹಾಕಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ದಯವಿಟ್ಟು ಬೆನಿಫಿಷರಿ ಕೋಡ್ ಇದ್ದರೆ ಈ ರೀತಿಯಾಗಿ ನೀವು ಏನಾದರೂ ಪ್ರಾಬ್ಲಮ್ ಆಗಿತ್ತು ಅಂತಂದರೆ ಏನು ಪ್ರಾಬ್ಲಮ್ ಇದೆ ಅನ್ನೋದು ಕೂಡ ನೀವು ಈಸಿಯಾಗಿ ಮನೇಲೇ ಕೂತ್ಕೊಂಡು ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.